ಆಗುತ್ತೆ ಅಂದ್ರೆ ಕಾಣಿಸುತ್ತೆ, ಕಾಣ್ತಾ ಇರುತ್ತೆ, ನಾವೆಲ್ಲ ನೋಡ್ತಾ ಇರ್ತೀವಿ, ನಾವೆಲ್ಲ ಜೀವದಲ್ಲಿ ಇರ್ತೀವಿ, ಮತ್ತೆ ನಾವು ಪ್ರತಿಯೊಂದು ಜೀವಿಗಳು ಚಟುವಟಿಕೆಯಲ್ಲಿ ಇರ್ತೀವಿ. ಬ್ರಹ್ಮನ ರಾತ್ರಿ ಆದಾಗ ಅವೆಲ್ಲ ಚಟುವಟಿಕೆ ಇಲ್ಲದೇನೆ ಸಂಪೂರ್ಣವಾಗಿ ನಾವು ಮರೆಯಾಗಿರ್ತೀವಿ. ಈ ರೀತಿಯಾಗಿರುತ್ತೆ. ಆದ್ರೆ ಭಗವಂತನ ಧಾಮ ಇದೆಯಲ್ಲ, ಆಧ್ಯಾತ್ಮಿಕ ಲೋಕ ಅಥವಾ ಗೋಲೋಕ, ವೈಕುಂಠ ಅಂತ ಏನ್ ಹೇಳ್ತಾರೆ, ಈ ಏನಾಗುತ್ತೆ, ಈ ಪ್ರಕೃತಿ ಏನಾಗುತ್ತೆ, ಅದು ಯಾವಾಗಲೂ ಶಾಶ್ವತವಾಗಿರ್ತಕ್ಕಂಥದ್ದು. ಇಲ್ಲಿ ಹೇಳ್ತಾ ಇದ್ದಾರೆ, ಕೃಷ್ಣನ ಶ್ರೇಷ್ಠ ಆಧ್ಯಾತ್ಮಿಕ ಶಕ್ತಿಯು ದಿವ್ಯವಾದದ್ದು. ಕೃಷ್ಣನ ಆಧ್ಯಾತ್ಮಿಕ ಶಕ್ತಿ ಏನಿದೆ ಅದು ದಿವ್ಯವಾದದ್ದು. ಈ ಭೌತಿಕ ಶಕ್ತಿ ಏನಾಗಿದೆ, ಅದು ತಾತ್ಕಾಲಿಕವಾದದ್ದು, ಅದು ಕಷ್ಟಗಳಿಂದ ತುಂಬಿರ್ತಕ್ಕಂಥದ್ದು. ಆಧ್ಯಾತ್ಮಿಕ ಶಕ್ತಿ ಮತ್ತೆ ಆಧ್ಯಾತ್ಮಿಕ ಲೋಕ ಅದು ಶಾಶ್ವತ ಮತ್ತು ದಿವ್ಯ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಪ್ರಕೃತಿಯು ವ್ಯಕ್ತವಾದದ್ದು. ಈ ಪ್ರಕೃತಿ ಏನಿದೆ, ಈ ಭೌತಿಕ ಜಗತ್ತು ಸೃಷ್ಟಿಯಾಗಿರೋದು, ಅದು ವ್ಯಕ್ತವಾಗುತ್ತೆ ಮತ್ತೆ ಅವ್ಯಕ್ತವೂ ಆಗುತ್ತೆ. ಒಂದ್ ಸ್ವಲ್ಪ ಕಾಲಗಳಲ್ಲಿ ಕಾಣಿಸುತ್ತೆ, ಸ್ವಲ್ಪ ಕಾಲಗಳಲ್ಲಿ ಕಾಣದಾಗುತ್ತೆ. ಈ ರೀತಿ. ಮತ್ತೆ ಬ್ರಹ್ಮನ ಹಗಲು ರಾತ್ರಿಗಳಲ್ಲಿ ನಾಶವಾಗತಕ್ಕದ್ದು. ಬ್ರಹ್ಮನಿಗೆ ರಾತ್ರಿ ಆದಾಗ ಇದು ನಾಶವಾಗುತ್ತೆ. ಆದ್ರೆ ಕೃಷ್ಣನ ಶ್ರೇಷ್ಠ ಶಕ್ತಿಯು ಗುಣದಲ್ಲಿ ಐಹಿಕ ಪ್ರಕೃತಿಗೆ ಸಂಪೂರ್ಣವಾಗಿ ವಿರುದ್ಧವಾದದ್ದು. ಆದ್ರೆ ಕೃಷ್ಣನ ಶಕ್ತಿ ಆಧ್ಯಾತ್ಮಿಕ ಲೋಕ, ಗೋಲೋಕ ಅದೇನಾಗಿದೆ, ಐಹಿಕ ಪ್ರಕೃತಿ ಈ ಒಂದು ಭೌತಿಕ ಜಗತ್ತಲ್ಲಿ ನಾವಿರ್ತಕ್ಕಂಥ ಈ ಭೌತಿಕ ಜಗತ್ತಿಗೆ ತದ್ವಿರುದ್ಧವಾಗಿದೆ. ಇದು ತಾತ್ಕಾಲಿಕ, ಅದು ಶಾಶ್ವತ. ಶ್ರೇಷ್ಠ ಮತ್ತು ಕೆಳಮಟ್ಟದ ಪ್ರಕೃತಿಗಳನ್ನು 7ನೇ ಅಧ್ಯಾಯದಲ್ಲಿ ವಿವರಿಸಿದೆ. ಹಿಂದಿನ ಅಧ್ಯಾಯದಲ್ಲಿ ಶ್ರೇಷ್ಠವಾದ ಪ್ರಕೃತಿ ಯಾವುದು, ಕೆಳಮಟ್ಟದ ಪ್ರಕೃತಿ ಯಾವುದು ಅಂತ ನಾವು ಆಲ್ರೆಡಿ ತಿಳ್ಕೊಂಡಿದ್ದೀವಿ. ಮತ್ತೆ ಶ್ಲೋಕ 21, ಅವ್ಯಕ್ತೋಕ್ಷರ ಇತ್ಯುಕ್ತಸ್ತಮಾಹು ಪರಮಾಂ ಗತಿಂ ಯಂ ಪ್ರಾಪ್ಯ ನ ನಿವರ್ತಂತೆ ತದ್ದಾಮ ಪರಮಂ ಮಮ. ಅವ್ಯಕ್ತೋ ಅಕ್ಷರ ಇತ್ಯುಕ್ತಸ್ತಮಾಹು ಪರಮಾಂ ಗತಿಂ ಯಂ ಪ್ರಾಪ್ಯ ನ ನಿವರ್ತಂತೆ ತದ್ದಾಮ ಪರಮಂ ಮಮ. ಪದ ಪದಾರ್ಥ ಅವ್ಯಕ್ತ ಅವ್ಯಕ್ತವು, ಅಕ್ಷರಃ ಅಚ್ಯುತವು, ಇತಿ ಎಂದು ಉಕ್ತಃ ಹೇಳಲ್ಪಟ್ಟಿದೆ, ತಮ್ ಅದನ್ನು, ಆಹು ತಿಳಿಯಲಾಗಿದೆ, ಪರಮಾಂ ಅಂತಿಮವಾದ, ಗತಿಂ ಗಮ್ಯಸ್ಥಾನವೆಂದು, ಯಂ ಯಾವುದನ್ನು, ಪ್ರಾಪ್ಯ ಹೊಂದಿ, ನಾ ನಿವರ್ತಂತೆ ಹಿಂದಿರುಗುವುದಿಲ್ಲವೋ, ತತ್ ಅದು, ಧಾಮ ವಾಸಸ್ಥಾನವು, ಪರಮಂ ಪರಮೋನ್ನತವಾದ, ಮಮ ನನ್ನ. ಅನುವಾದ ಮತ್ತು ಭಾವಾರ್ಥ ಶ್ರೀಲ ಪ್ರಭುಪಾದದಿಂದ. ಯಾವುದನ್ನು ವೇದಾಂತಿಗಳು ಅವ್ಯಕ್ತ ಮತ್ತು ಅಕ್ಷರ ಚ್ಯುತಿರಹಿತ ಎಂದು ವರ್ಣಿಸುತ್ತಾರೋ, ಯಾವುದನ್ನು ಪರಮಗತಿ ಎಂದು ತಿಳಿಯುತ್ತಾರೋ, ಯಾವ ಸ್ಥಾನವನ್ನು ಒಮ್ಮೆ ಸೇರಿದರೆ ಮನುಷ್ಯನು ಎಂದು ಹಿಂದಿರುಗುವುದಿಲ್ಲವೋ ಅದು ನನ್ನ ಪರಮ ನಿವಾಸ. ಕೃಷ್ಣ ಹೇಳ್ತಾ ಇದ್ದಾರೆ ಇಲ್ಲಿ, ಯಾವುದನ್ನು ವೇದಾಂತಿಗಳು ಅಂದ್ರೆ ಈ ಶಾಸ್ತ್ರವನ್ನೆಲ್ಲ ಅಧ್ಯಯನ ಮಾಡಿರ್ತಕ್ಕಂಥವ್ರು, ಭಕ್ತರು, ಅವ್ಯಕ್ತ ನಾಶವಾಗೋದಿಲ್ಲ ಅಂತ ಹೇಳ್ತಾರೋ, ಅಥವಾ ಅಕ್ಷರ ಚ್ಯುತಿರಹಿತ, ಅದು ಚ್ಯುತಿ ಆಗದೆ ಇರ್ತಕ್ಕಂಥದ್ದು, ಅಚ್ಯುತನದು ಅಕ್ಷರ ಎಂದು ವರ್ಣಿಸುತ್ತಾರೋ ಅದನ್ನ ವರ್ಣಿಸ್ತಾರಲ್ಲ, ಅದು ಏನಾಗಿದೆ, ಪರಮಗತಿ ಎಂದು ತಿಳಿಯುತ್ತಾರೆ. ಪರಮ ಅಂದ್ರೆ ಯಾವತ್ತೂ ಶಾಶ್ವತವಾಗಿರ್ತಕ್ಕಂಥ ಒಂದು ವಸ್ತು. ಆ ಪರಮಗತಿ, ಆ ಶಾಶ್ವತವಾಗಿರ್ತಕ್ಕಂಥ ಒಂದು ಧಾಮ, ಆ ಪರಮಗತಿಯನ್ನ ಗತಿ ಅಂತ ಅವರು ತಿಳ್ಕೊತಾರೆ. ಯಾವ ಸ್ಥಾನವನ್ನು ಒಮ್ಮೆ ಸೇರಿದರೆ ಮನುಷ್ಯನು ಎಂದೂ ಹಿಂದಿರುಗುವುದಿಲ್ಲವೋ ಅದು ನನ್ನ ಪರಮಧಾಮ. ನಾವು ಯಾವಾಗ ಈ ಆಧ್ಯಾತ್ಮಿಕ ಲೋಕಕ್ಕೆ, ಕೃಷ್ಣನ ಧಾಮವಾದ ಗೋಲೋಕಕ್ಕೆ, ಗೋಲೋಕ ವೃಂದಾವನಕ್ಕೆ ನಾವು ಹೋದ್ರೆ, ಒಂದ್ಸರಿ ಮನುಷ್ಯ ಅಲ್ಲಿಗೆ ಹೋದ್ರೆ ಮತ್ತೆ ಅವರು ವಾಪಸ್ ಹಿಂದಿರುಗೋದಿಲ್ಲ. ಆದ್ರಿಂದ ಅದು ನನ್ನ ಪರಮ ನಿವಾಸ ಅಂತ ಕೃಷ್ಣ ಹೇಳ್ತಾ ಇದ್ದಾರೆ. ಮತ್ತೆ ಬ್ರಹ್ಮ ಸಂಹಿತೆಯಲ್ಲಿ ದೇವೋತ್ತಮ ಪರಮಪುರುಷನಾದ ಕೃಷ್ಣನ ಪರಮ ನಿವಾಸವನ್ನು ಚಿಂತಾಮಣಿ ಧಾಮ ಎಂದು ವರ್ಣಿಸಿದೆ. ನೋಡಿ, ದೇವೋತ್ತಮ ಪರಮಪುರುಷನ ಪರಮ ನಿವಾಸ, ಅವರ ಗೋಲೋಕ ವೃಂದಾವನವನ್ನ ಏನ್ ಹೇಳ್ತಾ ಇದ್ದಾರೆ, ಚಿಂತಾಮಣಿ ಧಾಮ ಅಂತ ಕೂಡ ಇಲ್ಲಿ ವರ್ಣಿಸಿದೆ. ಬ್ರಹ್ಮ ಸಂಹಿತೆಯಲ್ಲಿ ಏನ್ ಹೇಳ್ತಿದ್ದಾರೆ, ಚಿಂತಾಮಣಿ ಪ್ರಖರ ಸದ್ಮಸು ಕಲ್ಪವೃಕ್ಷ ಲಕ್ಷಾವೃತೇಸು ಸುರಭೀರಭಿ ಪಾಲಯಂತಂ ಲಕ್ಷ್ಮೀ ಸಹಸ್ರ ಶತ ಸಂಭ್ರಮ ಸೇವ್ಯಮಾನಂ ಗೋವಿಂದ ಮಾದಿಪುರುಷಂ ತಮಹಂ ಭಜಾಮಿ. ಚಿಂತಾಮಣಿ ಧಾಮ, ಚಿಂತಾಮಣಿ ಪ್ರಖರ ಸದ್ಮಸು ಕಲ್ಪವೃಕ್ಷ, ಅಲ್ಲಿ ಕಲ್ಪವೃಕ್ಷ ಇದೆ. ಮತ್ತೆ ಲಕ್ಷ್ಮೀ ಸಹಸ್ರ ಶತ ಸಂಭ್ರಮ ಮಾನ್ಯ, ಲಕ್ಷ್ಮೀ ದೇವಿಯರು ಸಹಸ್ರ ಲಕ್ಷ ಲಕ್ಷ ಲಕ್ಷ್ಮಿಯರು, ಕೋಟಿ ಕೋಟಿ ಲಕ್ಷ್ಮಿಯರು ಭಗವಂತನನ್ನ ಸೇವೆ ಮಾಡ್ತಾ ಇರ್ತಾರೆ ಅಂತೇಳಿ ವರ್ಣಿಸಿದೆ. ಹೀಗೆಂದರೆ ಎಲ್ಲಾ ಇಷ್ಟಾರ್ಥಗಳು ಕೈಗೂಡುವ ಸ್ಥಳ ಎಂದು ಅರ್ಥ. ಎಲ್ಲಾ ಇಷ್ಟಾರ್ಥಗಳು, ನಮ್ದು ಏನೇನು ಇಷ್ಟಾರ್ಥಗಳಿರುತ್ತೋ ಅದೆಲ್ಲವೂ ಕೈಗೂಡುವಂತ ಒಂದು ಸ್ಥಳ. ಗೋಲೋಕ ವೃಂದಾವನ ಎಂಬ ಹೆಸರಿನ ಶ್ರೀ ಕೃಷ್ಣನ ಲೋಕವು ಚಿಂತಾಮಣಿಯಿಂದ ನಿರ್ಮಿಸಿದ ಅರಮನೆಗಳಿಂದ ತುಂಬಿ ಹೋಗಿದೆ. ನೋಡಿ, ಗೋಲೋಕ ವೃಂದಾವನದಲ್ಲಿ ಇರ್ತಕ್ಕಂಥ ಅರಮನೆಗಳು ಏನಾಗಿದೆ, ಚಿಂತಾಮಣಿಯಿಂದ ನಿರ್ಮಿಸಿ ಹೋಗಿದೆ. ಎಲ್ಲ ಗೋಲ್ಡ್. ಚಿಂತಾಮಣಿ ಅಂದ್ರೆ ಗೋಲ್ಡ್ಗಿಂತಲೂ ಉನ್ನತವಾದದ್ದು. ಅಂತ ಒಂದು ಧಾಮದಿಂದ, ಅಂತ ಒಂದು ವಸ್ತುವಿನಿಂದ ನಿರ್ಮಿಸಿರ್ತಕ್ಕಂಥ ಅರಮನೆಗಳಿಂದ ತುಂಬಿ ಹೋಗಿದೆ. ಇಲ್ಲಿ ಆಧ್ಯಾತ್ಮಿಕ ಲೋಕ ವೃಂದಾವನ, ಗೋಲೋಕ ವೃಂದಾವನ. ಕಲ್ಪವೃಕ್ಷಗಳು ಬಯಸಿದ ಭಕ್ಷ್ಯವನ್ನು ನೀಡುತ್ತವೆ. ಅಲ್ಲಿ ಕಲ್ಪವೃಕ್ಷ ಅನ್ನೋ ಒಂದು ಮರಗಳಿದೆ. ಅಲ್ಲಿ ನಾವು ಏನು ಕೇಳ್ತೀವೋ ಅದನ್ನ ಕೊಡುತ್ತೆ. ಕಾಮಧೇನು ಕಲ್ಪವೃಕ್ಷ ಅಂತ ಹೇಳ್ತೀವಲ್ವ ನಾವು. ಆ ಕಲ್ಪವೃಕ್ಷ ಅಲ್ಲಿರ್ತಕ್ಕಂಥ ಮರಗಳು ನಾವು ಏನ್ ಕೇಳಿದ್ರು ಕೊಡ್ತವೆ. ಆದ್ರೆ ಈ ಭೌತಿಕ ಜಗತ್ತಲ್ಲಿ ಹಂಗಿಲ್ಲ. ಬೇವಿನ ಮರಕ್ಕೆ ಹೋಗ್ಬಿಟ್ಟು ಮಾವಿನ ಹಣ್ಣು ಬೇಕು ಅಂತ ಕೊಡುತ್ತಾ? ಕೊಡಲ್ಲ. ಬೇವಿನ ಮರನೇ, ಬೇವಿನ ಬೀಜನೇ ಕೊಡೋದು, ಬೇವಿನ ಹಣ್ಣೇ ಕೊಡೋದು. ಆದ್ರೆ ಮಾವಿನ ಹಣ್ಣು ಕೊಡೋಕೆ ಅದರಿಂದ ಸಾಧ್ಯ ಇಲ್ಲ. ಆದ್ರೆ ಗೋಲೋಕ ವೃಂದಾವನದಲ್ಲಿ ಭಗವಂತನ ಧಾಮದಲ್ಲಿ ಬೇವಿನ ಮರ ಇರ್ಬೋದು, ಯಾವುದೇ ವೃಕ್ಷ ಇರ್ಬೋದು, ನಿಮ್ಗೆ ಯಾವುದು ಅಲ್ಲಿ ಎಲ್ಲವೂ ಕಲ್ಪವೃಕ್ಷನೇ. ಆ ಕಲ್ಪವೃಕ್ಷಗಳಲ್ಲಿ ನಾವು ಏನ್ ಕೇಳಿದ್ರು ಅದನ್ನ ದಯಪಾಲಿಸುತ್ತೆ. ಮಾವಿನ ಹಣ್ಣು ಬೇಕಂದ್ರೆ ಮಾವಿನ ಹಣ್ಣು ಕೊಡುತ್ತೆ, ಬೇರೆ ಹಣ್ಣು ಬೇಕಂದ್ರೆ ಬೇರೆ ಹಣ್ಣು ಕೊಡುತ್ತೆ, ನಮ್ಗೆ ಏನ್ ಬೇಕೋ ಅದನ್ನ ಕೊಡುತ್ತೆ. ಅದಕ್ಕೋಸ್ಕರ ಅದನ್ನ ಕಲ್ಪವೃಕ್ಷ ಅಂತ ಹೇಳ್ತಾರೆ. ಬಯಸಿದ ಭಕ್ಷ್ಯವನ್ನು ನೀಡುತ್ತವೆ. ನಮ್ಗೆ ಏನ್ ಬೇಕು ಅಂತ ಆಹಾರವನ್ನ, ಅಂತ ಪ್ರಸಾದವನ್ನು ನಮ್ಗೆ ಕೊಡುತ್ತವೆ, ಸಿಗುತ್ತೆ. ಸುರಭಿ ಹಸುಗಳು ಅಪರಿಮಿತವಾಗಿ ಹಾಲನ್ನು ಕೊಡುತ್ತವೆ. ಅಲ್ಲಿರ್ತಕ್ಕಂಥ ಸುರಭಿ ಅನ್ನೋ ಹಸುಗಳು ಅಪರಿಮಿತವಾಗಿ ಹಾಲನ್ನು ಕೊಡುತ್ತವೆ, ಎಷ್ಟು ಬೇಕಾದ್ರೂ ಹಾಲನ್ನು ಕೊಡ್ತವೆ. ಆದ್ರೆ ಈ ಭೌತಿಕ ಜಗತ್ತಲ್ಲಿರೋ ಹಸುಗಳು ಕೇವಲ 1 ಲೀಟರ್ ಕೊಡೋದು ಇದೆ, ಅಥವಾ 10 ಲೀಟರ್ ಕೊಡೋದಿದೆ, ಅಥವಾ ಒಂದು 20 ಲೀಟರ್ ಕೊಡೋದಿದೆ. ಆ ರೀತಿ ಇದಕ್ಕೆ ಮಿತ ಇದೆ. ಒಂದು ಹಸು ಇಷ್ಟೇ ಹಾಲು ಕೊಡುತ್ತೆ ಅಂತ ಒಂದು ಮಿತ ಇದೆ. ಆದ್ರೆ ಗೋಲೋಕ ವೃಂದಾವನದಲ್ಲಿ ಇರ್ತಕ್ಕಂಥ ಹಸುಗಳಿಗೆ ಅಪರಿಮಿತ, ಎಷ್ಟು ಬೇಕಾದ್ರೂ ಕೊಡ್ತಾ ಇರ್ತಾರೆ ಅಷ್ಟು ಹಾಲು. ಈ ನಿವಾಸದಲ್ಲಿ ಲಕ್ಷಾಂತರ ಮಂದಿ ಲಕ್ಷ್ಮಿಯರು ಭಗವಂತನನ್ನು ಸೇವಿಸುತ್ತಾರೆ. ಆ ಒಂದು ನಿವಾಸದಲ್ಲಿ ಲಕ್ಷಾಂತರ ಲಕ್ಷ್ಮಿಯರು ಭಗವಂತನ ಸೇವೆ ಮಾಡ್ತಾ ಇರ್ತಾರೆ. ಮತ್ತೆ ಅವನಿಗೆ ಗೋವಿಂದನೆಂದು ಹೆಸರು, ಅಂತವರಿಗೆ ಗೋವಿಂದ ಅನ್ನೋ ಹೆಸರು. ಅವನೇ ಆದಿಪ್ರಭು, ಅವನೇ ಆದಿ, ಅದ್ ಬಿಟ್ರೆ ಬೇರೆ ಯಾರು ಇಲ್ಲ, ಅವನೇ ಆದಿಪ್ರಭು. ಎಲ್ಲ ಕಾರಣಗಳ ಕಾರಣನು, ಎಲ್ಲ ಕಾರಣಗಳು ಏನೇನು ಕಾರಣ ಆಗುತ್ತೆ, ಏನೇನು ನಡೆಯುತ್ತೆ, ಏನೇನು ನಷ್ಟ ಆಗುತ್ತೆ, ಏನೇನು ಲಾಭ ಬರುತ್ತೆ, ಎಲ್ಲ ಪ್ರತಿಯೊಂದಕ್ಕೂ ಕಾರಣನಾಗಿದ್ದಾರೆ ಗೋವಿಂದ. ಆಮೇಲೆ ಪ್ರಭು ತನ್ನ ಕೊಳಲನ್ನು ವೇಣುಂ ಕೊಳಂತ ನುಡಿಸುವ ಅಭ್ಯಾಸ ಉಂಟು. ಅವನ ದಿವ್ಯ ರೂಪವು ಎಲ್ಲ ಲೋಕಗಳಲ್ಲಿ ಅತ್ಯಂತ ಮೋಹಕವಾದದ್ದು. ಪ್ರಭು ಕೃಷ್ಣ ಕೊಳಲನ್ನ ಊದುತ್ತಾ ಇರ್ತಾರೆ ಯಾವಾಗ್ಲೂ. ವೇಣುಂ ಕೊಳಂತಂ ಅರವಿಂದ ದಳಾಯತಾಕ್ಷಂ ಬರ್ಹಾವತಂಸ ಮಸಿತಾಂಬುದ ಸುಂದರಾಂಗಂ ಗೋವಿಂದ ಮಾದಿ ಪುರುಷಂ ತಮಹಂ ಭಜಾಮಿ. ಅವ್ರು ಯಾವಾಗ್ಲೂ ವೇಣುವನ್ನ, ವೀಣೆ ಕೊಳಲನ್ನ ಊದ್ತಾ ಇರ್ತಾರೆ. ಮತ್ತೆ ಅವರು ಎಲ್ಲ ಅವನ ದಿವ್ಯವಾದ ರೂಪ, ಅವನ ಯಾವುದೇ ರೂಪ ಇರ್ಬೋದು, ಆ ರೂಪ ಏನಾಗಿದೆ, ಎಲ್ಲ ಲೋಕಗಳಲ್ಲಿ ಅತ್ಯಂತ ಮೋಹಕವಾದದ್ದು. ಯಾವುದೇ ಲೋಕಕ್ಕೋಗಿ ಅವನ ದಿವ್ಯ ರೂಪ ಮೋಹದಿಂದ ತುಂಬಿರುತ್ತೆ. ಅವನ ಕಣ್ಣುಗಳು ತಾವರೆಯ ದಳಗಳಂತಿವೆ. ಅವನ ಕಣ್ಣು ತಾವರೆಯ ದಳಗಳಿದೆಯಲ್ಲ, ತಾವರೆಯ ಹೂವು ನೋಡಿದ್ರಲ್ಲ, ಕಮಲ ಪುಷ್ಪ, ಅದರದ್ದು ದಳ ಹೇಗಿರುತ್ತೆ ಆ ರೀತಿ ಇರುತ್ತೆ. ಅವನ ದೇಹದ ಬಣ್ಣವು ಮೇಘಗಳ ವರ್ಣದಂತಿದೆ. ಅವನ ದೇಹದ ಬಣ್ಣ ಹೇಗಿದೆ, ಆಕಾಶದಲ್ಲಿ ಮೋಡಗಳಿದೆಯಲ್ಲ, ಆ ಮೋಡದ ಬಣ್ಣದಂತಿದೆ. ಅವನ ಕಣ್ಣು ಸಹಸ್ರಾರು ಮನ್ಮಥರ ರೂಪವನ್ನು ಮೀರಿಸುವ ಸೌಂದರ್ಯ ಅವನದು. ಮನ್ಮಥರು ಏನು ಬಹಳ ಸುಂದರವಾಗಿರ್ತಾರಲ್ಲ, ಅವ್ರಿಗೆಲ್ಲರನ್ನು ಮೀರಿಸುವಂತ ಒಂದು ಸೌಂದರ್ಯ ಅದು. ಆತನು ಕೇಸರಿ ಬಣ್ಣದ ಉಡುಪನ್ನು, ಕೊರಳಿನಲ್ಲಿ ಹಾರವನ್ನು, ಕೂದಲಲ್ಲಿ ನವಿಲುಗರಿಯನ್ನು ಧರಿಸುತ್ತಾನೆ. ಆತನು ಕೇಸರಿ ಬಣ್ಣದ ಉಡುಪನ್ನು ಹಾಕೊಂಡಿರ್ತಾನೆ, ಕೊರಳಲ್ಲಿ ಹಾರವನ್ನು ಹಾಕೊಂಡಿರ್ತಾನೆ, ಮತ್ತೆ ಕೂದಲಲ್ಲಿ ನವಿಲುಗರಿಯನ್ನ ಧರಿಸಿರ್ತಾನೆ. ಗೋಲೋಕ ವೃಂದಾವನವು ಆಧ್ಯಾತ್ಮಿಕ ಜಗತ್ತಿನಲ್ಲಿ ಪರಮೋಚ್ಚ ಲೋಕ. ಆ ಗೋಲೋಕ ವೃಂದಾವನ ಆಧ್ಯಾತ್ಮಿಕ ಲೋಕದಲ್ಲೇ ಉತ್ತಮವಾದಂತ ಲೋಕ. ಭಗವದ್ಗೀತೆಯಲ್ಲಿ ಕೃಷ್ಣನು ತನ್ನ ಲೋಕದ ಒಂದು ಸೂಚನೆಯನ್ನಷ್ಟೇ ನೀಡಿದ್ದಾನೆ. ಭಗವದ್ಗೀತೆಯಲ್ಲಿ ಏನ್ ಹೇಳಿದರೆ, ಆ ಗೋಲೋಕ ವೃಂದಾವನದ ಒಂದು ಸೂಚನೆ ಈ ರೀತಿ ಇದೆ ಅಂತ ಅಷ್ಟೇ ಸ್ವಲ್ಪನೇ ತಿಳಿಸಿದ್ದಾರೆ, ಪೂರ್ತಿ ತಿಳಿಸಿಲ್ಲ. ಬ್ರಹ್ಮ ಸಂಹಿತೆಯಲ್ಲಿ ವಿವರವಾದ ವರ್ಣನೆ ಇದೆ. ಬ್ರಹ್ಮ ಸಂಹಿತೆಯನ್ನ ನಾವು ಯಾವಾಗ ಓದಿ ಅದನ್ನ ತಿಳ್ಕೊತೀವೋ ಅವಾಗ ಸಂಪೂರ್ಣವಾದ ವರ್ಣನೆ ಅಲ್ಲಿದೆ. ಈ ಬ್ರಹ್ಮ ಸಂಹಿತೆಯನ್ನ ಅಭಿಷೇಕ ಮಾಡ್ತಿರ್ಬೇಕಾದ್ರೆ ಎಲ್ಲರೂ ಪಠಣ ಮಾಡ್ತಾರೆ. ಅಭಿಷೇಕ ಸ್ಟಾರ್ಟ್ ಆಯ್ತು ಅಂದ್ರೆ ಬ್ರಹ್ಮ ಸಂಹಿತೆಯನ್ನ ಪಠಣ ಮಾಡ್ತಾರೆ. ಆದ್ರಿಂದ ಅದನ್ನ ನಾವು ಓದಿ ತಿಳ್ಕೊಂಡ್ರೆ ಇನ್ನೂ ಸಂಪೂರ್ಣವಾದ ವರ್ಣನೆ ನಮ್ಗೆ ಸಿಗುತ್ತೆ. ವೈದಿಕ ಸಾಹಿತ್ಯವು ಕಠೋಪನಿಷತ್ತು 1, 3, 11 ದೇವೋತ್ತಮನ ನಿವಾಸವನ್ನು ಮೀರಿಸಿದ್ದು ಯಾವುದೂ ಇಲ್ಲ. ಆ ನಿವಾಸವು ಮನುಷ್ಯನ ಆತ್ಮದ ಅಂತಿಮ ಗುರಿ. ಪುರುಷ ನ ಪರಂ ಕಿಂಚತ್ ಸ ಕಾಷ್ಟ ಪರಮಾಗತಿ ಎಂದು ಹೇಳುತ್ತದೆ. ಅದನ್ನು ಸೇರಿದವನು ಮತ್ತೆ ಐಹಿಕ ಜಗತ್ತಿಗೆ ಹಿಂದಿರುಗುವುದಿಲ್ಲ. ಯಾರು ಒಂದ್ಸಾರಿ ಭಗವಂತನ ಧಾಮವನ್ನು ಸೇರ್ತಾರೆ, ಗೋಲೋಕ ಧಾಮವನ್ನು ಸೇರ್ತಾರೆ, ಅವರು ಮತ್ತೆ ಈ ಐಹಿಕ ಜಗತ್ತಿಗೆ, ಈ ಕಷ್ಟ ತುಂಬಿರುವಂತ ಜಗತ್ತಿಗೆ, ದುಃಖಾಲಯ ಇರ್ತಕ್ಕಂಥ ಈ ಜಗತ್ತಿಗೆ ಬರೋದಿಲ್ಲ. ಕೃಷ್ಣನ ಮತ್ತು ಕೃಷ್ಣನ ಪರಮ ನಿವಾಸದ ಗುಣ ಒಂದೇ. ಕೃಷ್ಣ ಬೇರೆ ಅಲ್ಲ, ಕೃಷ್ಣನ ಧಾಮ ಬೇರೆ ಅಲ್ಲ. ಅದಕ್ಕೆ ನಾವು ವೃಂದಾವನಕ್ಕೆ ಹೋದ್ರೆ ಆ ವೃಂದಾವನದಲ್ಲಿ ನಾವು ಪ್ರತಿಯೊಬ್ರು ಯಾರು ಹೋದವರೆಲ್ಲ ಅಲ್ಲಿ ಅಷ್ಟು ಧಾಮಕ್ಕೆ ಪ್ರಣಾಮ ಮಾಡ್ತಾರೆ. ಧಾಮಕ್ಕೆ ಪ್ರಣಾಮ ಮಾಡಿ ಅನಂತರ ಅವರು ಪರಿಕ್ರಮ ಮಾಡೋಕೆ ಪ್ರಾರ್ಥನೆ ಪ್ರಾರಂಭ ಮಾಡ್ತಾರೆ. ಯಾಕೆಂದ್ರೆ ಕೃಷ್ಣನ ಧಾಮ, ಕೃಷ್ಣ ಎರಡೂನು ಬೇರೆ ಅಲ್ಲ, ಎರಡೂ ಒಂದೇ. ಮತ್ತೆ ದೆಹಲಿಯಿಂದ ಭೂಮಿಯಲ್ಲಿ ದೆಹಲಿಯಿಂದ ಆಗ್ನೇಯಕ್ಕೆ 90 ಮೈಲಿ ದೂರದಲ್ಲಿರುವ ಬೃಂದಾವನವು ಆಧ್ಯಾತ್ಮಿಕ ಗಗನದಲ್ಲಿರುವ ಪರಮಲೋಕದ ಗೋಲೋಕ ವೃಂದಾವನದ ಯಥಾಪ್ರತಿ. ಈಗ ನಾವು ವೃಂದಾವನಕ್ಕೆ ಹೋಗ್ತೀವಲ್ಲ, ನೀವೆಲ್ಲ ಹೋಗಿರ್ತೀರ, ಕೆಲವರು ಹೋಗಿರಲ್ಲ. ಅವರೆಲ್ಲ ನಾವು ಅಲ್ಲಿ ಹೋದಾಗ ನೋಡ್ಬೋದು. ದೆಹಲಿಯಿಂದ 90 ಕಿಲೋಮೀಟರ್ ದೂರಕ್ಕೆ ಹೋದ್ರೆ ವೃಂದಾವನ ಇದೆ ಅಲ್ಲಿ ಭೂಮಿಯಲ್ಲಿ. ಆ ವೃಂದಾವನದಲ್ಲಿ ಇರೋದು ಯಾವ್ದಪ್ಪ ಅಂದ್ರೆ ಗಗನದಲ್ಲಿರ್ತಕ್ಕಂಥ ಪರಮ ಗೋಲೋಕ ಇದೆಯಲ್ಲ, ಭಗವಂತನದು ಒರಿಜಿನಲ್ ಗೋಲೋಕ, ಅದರ ಯಥಾಪ್ರತಿ ಅಲ್ಲಿ ಹೇಗಿದೆಯೋ ಗೋಲೋಕ ವೃಂದಾವನ ಅದೇ ಸೇಮ್ ಇಲ್ಲೂ ಕೂಡ ಇದೆ. ಕೃಷ್ಣನು ಭೂಮಿಗಿಳಿದು ಬಂದಾಗ ಭಾರತದ ಮಥುರಾ ಜಿಲ್ಲೆಯಲ್ಲಿರುವ ಸುಮಾರು 84 ಚದರ ಮೈಲಿಗಳ ವೃಂದಾವನ ಎನ್ನುವ ಪ್ರದೇಶದಲ್ಲಿ ತನ್ನ ಲೀಲೆಗಳನ್ನು ಮೆರೆದನು. ಕೃಷ್ಣ ಭೂಲೋಕಕ್ಕೆ ಬಂದಾಗ ಮಥುರಾ ವೃಂದಾವನ ಧಾಮದಲ್ಲಿ 84 ಚದರ ಮೈಲಿಗಳು ಅಷ್ಟು ವಿಸ್ತಾರ ಇದೆ ವೃಂದಾವನ. ನಾವು ಹೋದಾಗ ನೋಡ್ಬೋದು. ಆ ವೃಂದಾವನದಲ್ಲಿ ಆ ತನ್ನ ಲೀಲೆಗಳನ್ನ, ದಾಮೋದರ ಲೀಲೆಗಳನ್ನ ಮಾಡಿದ್ದಾನೆ. ಮತ್ತೆ ಅಲ್ಲಿ ತನ್ನ ಭಕ್ತರ ಜೊತೆಯಲ್ಲಿ ಅನೇಕ ಅನೇಕ ಲೀಲೆಗಳನ್ನ ಮಾಡಿದ್ದಾನೆ. ಇದೆಲ್ಲ ಲೀಲೆಗಳು ಈ ವೃಂದಾವನದಲ್ಲಿ ನಡೆಸಿದ್ದಾನೆ. ಅದರಿಂದ ಆ ಗೋಲೋಕ ವೃಂದಾವನದ ಪ್ರತಿರೂಪನೇ ಈ ಗೋಲೋಕ ವೃಂದಾವನ. ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇಲ್ಲ. ಅದರಿಂದ ನಾವು ಆ ಗೋಲೋಕ ವೃಂದಾವನಕ್ಕೆ ಎಷ್ಟು ಗೌರವ ಕೊಡ್ತೀವಿ ಅಷ್ಟೇ ಗೌರವನ ಇಲ್ಲಿರ್ತಕ್ಕಂಥ ವೃಂದಾವನಕ್ಕೂ ಕೊಡಬೇಕು. ಇದನ್ನ ಪ್ರಭುಪಾದ ನಮ್ಗೆ ತಿಳಿಸ್ತಾ ಇದ್ದಾರೆ. ಇಷ್ಟು ಚೆನ್ನಾಗಿರ್ತಕ್ಕಂಥ ಒಂದು ಶಾಶ್ವತವಾದ ಆನಂದ ಸಿಗುವಂತ ಧಾಮಕ್ಕೆ ನಾವು, ವೃಂದಾವನಕ್ಕೆ ನಾವು ಹೋಗ್ಬೋದು. ಯಾವ್ದ್ರ ಮೂಲಕ?
ಈ ಒಂದು ಆಧ್ಯಾತ್ಮಿಕ ಜೀವನ ಮಾಡೋದ್ರ ಮೂಲಕ, ಕೃಷ್ಣ ಪ್ರಜ್ಞೆ ಮಾಡೋದ್ರ ಮೂಲಕ, ನಾವು ಕೃಷ್ಣನ ಭಕ್ತಿ ಸೇವೆಯಲ್ಲಿ ನಾವು ನಿರತರಾಗೋದ್ರ ಮೂಲಕ, ಮತ್ತೆ ನಾವು ಭಗವಂತ ಭಕ್ತರ ಸಂಘದಲ್ಲಿರೋದ್ರ ಮೂಲಕ, ಭಗವಂತನ ಪ್ರಸಾದವನ್ನೇ ಸ್ವೀಕಾರ ಮಾಡೋದ್ರ ಮೂಲಕ, ಮತ್ತೆ ಭಗವಂತ ಈ ಕಾರ್ಯಚಟುವಟಿಕೆಯಲ್ಲಿ ತೊಡಗಿರೋದ್ರ ಮೂಲಕ, ನಿತ್ಯಂ ಭಾಗವತ ಸೇವೆಯ, ನಿತ್ಯಂ ಭಗವದ್ಗೀತೆ ಪಠಣ ಮಾಡೋದ್ರ ಮೂಲಕ, ಇದೆಲ್ಲವೂ ನಮ್ಗೆ ಆ ಗೋಲೋಕ ವೃಂದಾವನಕ್ಕೆ ಹೋಗಿ ತಲುಪೋದಕ್ಕೆ ನಮ್ಮನ್ನ ಅರ್ಹರನ್ನಾಗಿ ಮಾಡುತ್ತೆ. ಅದಕ್ಕೋಸ್ಕರ ನಮ್ಮ ಜೀವನದಲ್ಲಿ ಇದನ್ನೆಲ್ಲ ಅಳವಡಿಸ್ಕೊಳ್ಬೇಕು. ಹರೇ ಕೃಷ್ಣ. ಈ ಎರಡು ಶ್ಲೋಕದಿಂದ ಇಷ್ಟೆಲ್ಲ ವಿಷಯ ನಮ್ಗೆ ಸಿಗ್ತಾ ಇದೆ. ಹರೇ ಕೃಷ್ಣ. ಬೇರೆ ಏನಾದ್ರು ಪ್ರಶ್ನೆ ಇದೆಯಾ? ಮುಂದೆ ನರಸಿಂಹ ದೇವರು ಕಥೆಯನ್ನ ಮಾತಾಜಿಯವರು ಮುಂದುವರಿಸ್ತಾರೆ. ಪೂಜಾ ಮಾತಾಜಿಯವರು ಅವರು ನಿಮ್ಗೆ ಕಂಟಿನ್ಯೂ ಮಾಡ್ತಾರೆ. ಹರೇ ಕೃಷ್ಣ.